ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇದು ಗುರುವಾರದ ವ್ಲಾಗು. ಸ್ವಾಮಿ ಶ್ರೀ ಸಾಯಿನಾಥ ಮತ್ತು ಗುರು ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಾ ಇವತ್ತು ನನ್ನ ವ್ಲಾಗು ಶುರು ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಪೂಜೆ ಬೇಗ ಆಯಿತು. ಕಾರಣ ನಮ್ಮ ಮನೆ ದೇವರು ಮರಬದ ವೀರಭದ್ರೇಶ್ವರ ಸ್ವಾಮಿಗೆ ನಾವು ಹೊರಟಿದ್ವಿ. ಅಲ್ಲಿಗೆ ಹೋಗೋದಕ್ಕೆ ಕಾರಣ ಏನಂದರೆ, ಭರತ ಹುಣ್ಣಿಮೆ, ಅಂದರೆ ನಿನ್ನೆ ಭರತ ಹುಣ್ಣಿಮೆ ಆಗಿತ್ತು. ಭರತ ಹುಣ್ಣಿಮೆ ಆಗಿ ಮರುದಿವಸ ಈರಣ್ಣ ದೇವ್ರದ್ದು ಉತ್ಸವ ತುಂಬ ಚೆನ್ನಾಗಿ ನಡೆಯುತ್ತೆ. ಹೋಗಬೇಕು ಅಂತ ನಾವು ತುಂಬ ವರ್ಷಗಳಿಂದ ಅನ್ಕೋತಾ ಇದ್ವಿ, ಹೋಗೋಕ್ಕಾಗಿರಲಿಲ್ಲ. ಬೇರೆ ದಿನಗಳಲ್ಲೆಲ್ಲ ಹೋಗ್ತಿದ್ವಿ, ಈ ಹುಣ್ಣಿಮೆಯಾಗಿ ಮರುದಿವಸ ಹೋಗೋಕ್ಕೆ ಆಗ್ತಿರಲಿಲ್ಲ. ಅಂದರೆ ಏನಾದರೂ ಒಂದು ಕೆಲಸ ಬಂದಿರೋದು, ಇಲ್ಲಾಂದರೆ ಹೋಗಬೇಕು ಅಂತ ಸಮಯ ಇತ್ತು ಹೋಗೋಕ್ಕೆ. ದೇವ್ರ ಅನುಕೂಲ ಅನುಕೂಲ ಅನ್ನೋದಕ್ಕಿಂತ ಅದು ಯಾವತ್ತು ಹೋಗ್ಬೇಕಂತ ಇರುತ್ತೋ ಆವಾಗಲೇ ಆಗೋದು. ದೇವ್ರಿಗೆ ಮಾತ್ರ. ಸ್ವಾಮಿಗೆ ಹೋಗೋದಕ್ಕೆ ಇಬ್ಬರು ನಮ್ಮ ಅಂಬಾರಿಲಿ ತಯಾರಾದ್ವಿ. ಸೂರ್ಯದೇವ ಕಣ್ಣು ಕುಗ್ತಾ ಇದ್ದ. ಎಂಟೂವರೆ ಸುಮಾರು. ಇದು ಬೆಂಗಳೂರು ರೋಡು, ಕೂಡ್ಲಿಗಿಯಿಂದ ಮರಬದ್ದು ಹೋಗೋ ರಸ್ತೆ, ಬೆಂಗಳೂರಿಗೆ ಹೋಗೋ ದಾರಿಯಲ್ಲೇ ಹೋಗಬೇಕು. ಈ ಹುಣ್ಣಿಮೆಯಾಗಿ ಮರುದಿವಸ ವೀರಭದ್ರೇಶ್ವರ ಸ್ವಾಮಿ ಉತ್ಸವ ಮಾಡೋದಕ್ಕೆ ಒಂದು ಕಾರಣ ಇದೆಯಂತೆ. ವೀರಭದ್ರೇಶ್ವರ ಸ್ವಾಮಿ ಭರತ ಹುಣ್ಣಿಮೆಯ ಹಿಂದು ಮುಂದು ಬೇಟೆಗೆ ಹೋಗಿರ್ತಾನಂತೆ. ಬೇಟೆಗೆ ಹೋದಾಗ ಪುನಃ ಬಂದು ಆತನ ದೇವಸ್ಥಾನದಲ್ಲಿ ಬಂದಿರಲ್ವಂತೆ. ಆತ ಬೇಟೆಗೆ ಹೋಗಿ ಬಂದುಬಿಟ್ಟು ಮರಬದ ಪಕ್ಕದ ಹಳ್ಳಿಯ ಮರಬನಹಳ್ಳಿ ಅರ ಮರಬನಹಳ್ಳಿ ಅಂತ ಒಂದು ಊರಿದೆ. ಆ ಊರಿನಲ್ಲಿ ಒಂದು ಮಲ್ಲಿಕಾರ್ಜುನ ಸ್ವಾಮಿ, ಮಲ್ಲಣ್ಣ ದೇವರು ಅಂತ ಕರೀತಾರೆ. ಆ ದೇವಸ್ಥಾನದಲ್ಲಿ ವೀರಭದ್ರೇಶ್ವರ ಸ್ವಾಮಿ ಅಲ್ಲಿ ಇರ್ತಾನಂತೆ. ಆತನನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಅಲ್ಲಿಗೆ ಹೋಗಿ ಆತನ ಕರ್ಕೊಂಡು ಬಂದಾದಮೇಲೆ ಆತನ್ನ ಗುಡಿಯಲ್ಲಿ ತುಂಬಿಸ್ಬೇಕು. ಅಂದರೆ ಗುಡಿ ಒಳಗೆ ಮತ್ತೆ ಉತ್ಸವ ಮೂರ್ತಿನ ಅಲ್ಲಿ ಸ್ಥಾಪನೆ ಮಾಡಬೇಕು ಅಂದರೆ ಈ ರೀತಿ ಉತ್ಸವ ಮಾಡಿ ಆತನ್ನ ಸ್ವಾಗತ ಮಾಡ್ಕೊತಾರೆ. ಮತ್ತು ಪುನಃ ಮರಳಿ ದೇವಸ್ಥಾನದ ಗರ್ಭಗುಡಿಯೊಳಗೆ ಸ್ವಾಮಿಯ ಉತ್ಸವ ಮೂರ್ತಿನ ಸ್ಥಾಪನೆ ಮಾಡ್ತಾರಂತೆ. ಇದು ಈ ಕಥೆಯ ಹಿನ್ನೆಲೆ. ಅದಕ್ಕೆ ಏನಾದರೂ ಒಂದು ಬಲವಾದ ಕಾರಣ ಇರುತ್ತೆ. ಹಿರಿಯರು ಸಂಪ್ರದಾಯಬದ್ಧವಾಗಿ ಈ ಪೂಜೆ ಪುನಸ್ಕಾರ ಎಲ್ಲವನ್ನು ಈ ರೀತಿ ಇರೋದನ್ನು ನಂಬೋದು ಅಂದರೆ ನನಗೆ ತುಂಬ ಖುಷಿ. ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಎರಡಿವೆ, ದೊಡ್ಡ ವೀರಭದ್ರೇಶ್ವರ, ಸಣ್ಣ ವೀರಭದ್ರೇಶ್ವರ ಅಂತ.
ಎರಡು ವೀರಭದ್ರೇಶ್ವರ ಸ್ವಾಮಿಗೆ ಹೋಗಿ ನಾವು ನಮಸ್ಕಾರ ಮಾಡಿಕೊಂಡು ಮಂಗಳಾರತಿ ತಗೊಂಡು ತೀರ್ಥ ತಗೊಂಡು ಬಂದ್ವಿ. ಇಲ್ಲಿ ಪುರಂತರು ಅಂದರೆ ವೀರಭದ್ರೇಶ್ವರ ಸ್ವಾಮಿಯ ವೇಷಧಾರಿಗಳು ಅವರು ದೇವರ ಒಡಪುಗಳನ್ನ ಹೇಳೋದಕ್ಕೆ ತಯಾರು ನಡೆದಿತ್ತು. ಊರು ಫುಲ್ ಸಿಂಗಾರಗೊಂಡಿತ್ತು. ಸಮಳ, ನಂದಿ ಕೋಲು ಕುಣಿತ ಭಾಳ ಜೋರಾಗಿ ನಡೆದಿತ್ತು. ಭಾಳ ಚೆನ್ನಾಗಿ ನೃತ್ಯ ಮಾಡ್ತಾಯಿದ್ರು ವೀರಭದ್ರೇಶ್ವರ ಸ್ವಾಮಿ ವೇಷಧಾರಿ ಹಾಕ್ಕೊಂಡಿರೋರು. ಜನ ಎಲ್ಲ ತುಂಬ ನಿಂತು ನೋಡ್ತಾಯಿದ್ರು. ಸ್ವಾಮಿಯ ಉತ್ಸವ ಮೂರ್ತಿಗೆ ಅನ್ನದ ಆರತಿ ಮತ್ತು ಬೆಲ್ಲದ ಆರತಿಯನ್ನು ಮರಬದ ಗ್ರಾಮಸ್ಥರು, ಅದ್ರಾಗೆ ಮಹಿಳೆಯರು ಮಹಿಳೆಯರೇ ಇದಕ್ಕೆ ಹೋಗಿ ಸ್ವಾಮಿಯ ಉತ್ಸವ ಮೂರ್ತಿಗೆ ಹೋಗಿ ಆರತಿ ಮಾಡ್ಕೊಂಡು ಬರ್ತಾರೆ. ಅದು ಇಲ್ಲೇ ನಡೆಯುತ್ತೆ. ಈ ಮುಂದಿನ ದೇವಸ್ಥಾನದ ಮುಂದಿನ ಆವರಣದಲ್ಲಿ ಇರುತ್ತೆ ಅದು. ಈ ಪುರಂತರ ಒಡಪನ್ನೆಲ್ಲ ಮುಗಿಸಿ ಇವದೆಲ್ಲ ನೋಡಿ ಆದಮೇಲೇ ಅಲ್ಲಿಂದ ದೇವರು ಒಬ್ಬರ ಮನೆಯಲ್ಲಿ ಬಂದು ಇಟ್ಟಿರ್ತಾರೆ. ಆ ಮನೆಯಿಂದ ಪಲ್ಲಕ್ಕಿ ಉತ್ಸವದ ಮುಖಾಂತರ ತೊಗೊಂಡು ಬಂದು ಊರ ಮಧ್ಯಭಾಗದಲ್ಲಿ ದೇವರನ್ನು ಒಂದು ಪಲ್ಲಕ್ಕಿಯಲ್ಲಿ ಕೂಡಿಸಿ ಊರಿನ ಹೆಂಗಳೆಯರೆಲ್ಲರೂ ಹೋಗಿ ಅಲ್ಲಿ ಪೂಜೆ ಮಾಡ್ತಾರೆ. ಆವಾಗ ದೇವ್ರನ್ನ ಗುಡಿಗುಂಡಿಸ್ತಾರೆ. ನೋಡಿ ನೃತ್ಯ ಹೇಗಿದೆ. ಈ ಥರ ತಟ್ಟೆಯಲ್ಲಿ ಬೆಲ್ಲ ಮತ್ತು ದೀಪಗಳನ್ನು ಹಚ್ಚಿಟ್ಕೊಂಡಿರ್ತಾರೆ. ತಟ್ಟೆ ತುಂಬ ಅನ್ನ, ಅನ್ನದ ಮೇಲೆ ಹೂವು, ಹೂವಿನ ಮಧ್ಯದಲ್ಲಿ ದೀಪಗಳು ಇಟ್ಟು ವೀರಭದ್ರೇಶ್ವರ ಉತ್ಸವ ಮೂರ್ತಿಗೆ ಎಲ್ಲ ಹೆಂಗಳೆಯರು ಆರತಿ ಮಾಡ್ತಾರೆ. ನೋಡೋದಕ್ಕೆ ಭಾಳ ಸುಂದರವಾಗಿತ್ತು.
ಎಲ್ಲ ಮಹಿಳೆಯರು ಒಂದು ಕಡೆ ಸೇರ್ಕೊಂಡ್ಬಿಟ್ಟು ಆರತಿ ಮಾಡೋದಕ್ಕೆ ಹೋಗೋದಕ್ಕೆ ತಯಾರಾದರು. ಅಲ್ಲಿ ಮೂಲೆಯಿಂದನೂ ಸ್ವಲ್ಪ ಜನ ಬರ್ತಾ ಇದ್ದಾರೆ ಮಹಿಳೆಯರೆಲ್ಲರೂ. ಎಲ್ಲರೂ ಸುಂದರವಾದ ಉಡುಗೆ ತೊಡುಗೆಗಳನ್ನ ಮಾ ಹಾಕ್ಕೊಂಡ್ಬಿಟ್ಟು ದೇವರಿಗೆ ಉತ್ಸವ ಮೂರ್ತಿಗೆ ಉತ್ಸಾಹದಿಂದ ಎಲ್ಲರೂ ಭಾಗವಹಿಸಿದ್ದು ನೋಡಿ ನನಗಂತೂ ತುಂಬಾ ಖುಷಿಯಾಯಿತು. ಭಾಳ ಚೆನ್ನಾಗಿತ್ತು. ಇದು ಆ ದೇವರ ಉತ್ಸವ ಮೂರ್ತಿ ಇಟ್ಟಿರೋ ಜಾಗ. ಅವರು ಒಬ್ಬರ ಮನೆಯ ಒಳಗಡೆ ಉತ್ಸವ ಮೂರ್ತಿನ ತಂದಿಟ್ಟಿರ್ತಾರೆ ಹಿಂದಿನ ದಿನವೇ. ಅದನ್ನು ಇವತ್ತಿನ ದಿವಸ ಅವ್ರ ಮನೆ ಮುಂದೆ ಅಂದ್ರ ಹಾಕಿ ಅಂದ್ರ ಪೂಜೆ ಮಾಡಿ ಅದ್ರ ಮುಂದೆ ಶಾಮಿಯಾನ ಹಾಕಿ ಅಲ್ಲೆಲ್ಲ ಸಿಂಗಾರ ಮಾಡಿ ಆಮೇಲೆ ಎಲ್ಲ ಹೆಂಗಳೆಯರು ಆ ಉತ್ಸವ ಮೂರ್ತಿಗೆ, ಪಲ್ಲಕ್ಕಿಯಲ್ಲಿರೋ ಉತ್ಸವ ಮೂರ್ತಿಗೆ ಅನ್ನದ ಆರತಿ, ಬೆಲ್ಲದ ಆರತಿ ಮಾಡಿಬಿಟ್ಟು ನಂತರ ಎಲ್ಲರೂ ಹಣ್ಣು ಹೂವು ಕಾಯಿ ಅರ್ಪಿಸಿ ಅದಾದ ನಂತರ ಅದಕ್ಕೆ ಇನ್ನೂ ಕೆಲವೊಂದೆಲ್ಲ ಪೂಜೆಗಳು ಇವೆ. ಅವನ್ನೆಲ್ಲ ಮಾಡಿ ಆದಮೇಲೇ ಎಲ್ಲರೂ ಅವ್ರವ್ರ ಮನೆಗೆ ತೆರಳ್ತಾರೆ. ನೋಡೋದಕ್ಕಂತೂ ತುಂಬ ಸುಂದರವಾಗಿತ್ತು. ಇದನ್ನು ಸರಿಯಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಇದು ಅದರ ಮುಂಭಾಗ. ಮತ್ತು ಆ ಬೆಳಗಿರೋ ಅಂಥ ಅನ್ನದ ಆರತಿಯ ತಟ್ಟೆಯಲ್ಲಿರುವ ಅನ್ನವನ್ನು ಅಲ್ಲಿ ಆ ಊರಿನ ಸ್ವಲ್ಪ ಕೆಲವೊಂದು ಮಹಿಳೆಯರು ಒಂದು ಅವ್ರವ್ರ ಮನೆಯಿಂದ ತಂದಿರೋ ಒಂದು ಪುಟ್ಟಿಯನ್ನು ಇಟ್ಕೊಂಡು ಕೂತಿದ್ರು. ದೇವ್ರಿಗೆ ಬೆಳಗಿರುವಂಥ ಬೆಲ್ಲದ ಆರತಿ ತುಂಡುಗಳನ್ನು, ಬೆಲ್ಲ ಮತ್ತು ಅನ್ನನ ಅವ್ರ ಪುಟ್ಟಿಗಳಲ್ಲಿ ಆ ಊರಿನ ಗ್ರಾಮಸ್ಥರು ಪುರುಷರು ಆ ಮಹಿಳೆಯರ ಹತ್ರ ಇಸ್ಕೊಂಡು ಇಸ್ಕೊಂಡು ಇವ್ರ ಪುಟ್ಟಿಯೊಳಗೆ ಹಾಕ್ತಾಯಿದ್ರು. ಇವ್ರು ಅದನ್ನು ಏನು ಮಾಡ್ತಾರೆ ಅಂತ ನಾನು ಅಲ್ಲಿ ಕೇಳಿ ತಿಳ್ಕೊಂಡೆ. ಅವ್ರು ಅದನ್ನು ತಮ್ಮ ಹೊಲ ಗದ್ದೆಗಳಿಗೆ ಹೋಗಿ ಚರಗ ಉಗ್ತಾರೆ. ಅಂದರೆ ಹೊಲ ಸುತ್ತೂ ಅದನ್ನು ನೀರಿನಲ್ಲಿ ಕಲಸ್ಬಿಟ್ಟು ದೇವರಿಗೆ ಆರತಿ ಮಾಡಿರುವಂಥ ಪ್ರಸಾದ ಅದು. ಹಾಗಾಗಿ ಮಳೆ ಬೆಳೆ ಚೆನ್ನಾಗಿ ಬರಲಿ ಅಂತ ಹೇಳಿ ಊರು ಸುತ್ತು ಹೊಲದ ಸುತ್ತು ಆ ಅನ್ನ ಮತ್ತು ಬೆಲ್ಲದ ತುಂಡುಗಳನ್ನ ಹಾಕ್ತಾರೆ. ಕೆಲವೊಬ್ಬರು ಅದು ದೇವರ ನೈವೇದ್ಯ ರೀತಿ ಅಂತ ಹೇಳ್ಕೊಂಡು ಮನೆಯಲ್ಲೇ ಊಟನೂ ಮಾಡ್ತಾರೆ ಅಂತ ನಾನು ಕೇಳ್ಪಟ್ಟೆ. ಭಾಳ ಚೆನ್ನಾಗಾಗಿತ್ತು. ಒಂದು ದೊಡ್ಡ ದೊಡ್ಡ ತಟ್ಟೆ ತುಂಬ ಅನ್ನ, ಅನ್ನದ ಮೇಲೆ ಒಬ್ಬೊಬ್ಬರು ಬೆಣ್ಣೆ ಕೂಡ ಇಟ್ಕೊಂಡು ಬಂದಿದ್ದರು, ಒಬ್ಬೊಬ್ಬರು ಹಾಲಿನ ಕೆನೆ ಮತ್ತು ಹೂವು, ಮಧ್ಯೆ ದೀಪಗಳು. ಬೆಲ್ಲದ ಆರತಿ ಬೆಲ್ಲದ ನಡುವೆ ಬತ್ತಿ ಹಾಕಿ ಆ ಆ ಬೆಲ್ಲದ ಇದರೊಳಗೆ ಎಣ್ಣೆ ಹಾಕಿ ಅದರಲ್ಲೇ ದೀಪ ತಯಾರು ಮಾಡಿಕೊಂಡು ತಗೊಂಡು ಬಂದಿದ್ದರು. ಭಾಳ ಸುಂದರವಾಗಿತ್ತು. ಜನ ತುಂಬ ಇರೋದರಿಂದ ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಅಷ್ಟೊಂದು ಆಗಲಿಲ್ಲ. ಆದರೂ ಅದರಲ್ಲಿ ಪ್ರಯತ್ನ ಪಟ್ಟಿದ್ದೀನಿ ನಾನು. ಪ್ಲೀಸ್ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ನಿಮಗೆ ಯಾವುದು ಸರಿಯಾಗಿ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ ಅಂದರೆ ನೋಡಿ. ಈಗ ಅನ್ನ ಬೆಲ್ಲ ಎಲ್ಲ ಅಲ್ಲಿರೋಂಥ ಅಲ್ಲಿರುವಂತಹ ಮಹಿಳೆಯರು ಕೂತಿದಾರಲ್ಲ, ಅವರಿಗೆಲ್ಲ ಆರತಿ ಮಾಡಿರುವಂಥ ಬೆಲ್ಲನೆಲ್ಲ ಅವ್ರ ಪುಟ್ಟೆಯೊಳಗೆ ಹಾಕ್ತಾ ಇದ್ದಾರೆ ಊರಿನ ಗ್ರಾಮಸ್ಥರು.
ಏನೋ ಇದು ಅಂತ ವಾಡಿಕೆ, ಪದ್ಧತಿ, ನಂಬಿಕೆ ಇವೆಲ್ಲ ಏನಾದರೂ ಒಂದು ಇದರಿಂದ ಇರುತ್ತವೆ ಹಿಂದಿನ ಕತೆಗಳು. ಹಾಗಾಗಿ ಗ್ರಾಮಸ್ಥರು ಅದನ್ನು ಕರೆಕ್ಟಾಗಿ ಎಲ್ಲ ಮಾಡ್ಕೊತ ಬರ್ತಾರೆ. ಈ ರೀತಿ ಪೂಜೆ ಪುನಸ್ಕಾರಗಳು ಮಾಡೋದ್ರಿಂದ ಊರಲ್ಲಿ ಸುಖ, ಶಾಂತಿ, ನೆಮ್ಮದಿ, ಗ್ರಾಮಗಳಲ್ಲಿ ಎಲ್ಲರಿಗೂ ಆರೋಗ್ಯ ಭಾಗ್ಯ ವೀರಭದ್ರೇಶ್ವರ ಸ್ವಾಮಿ ಕರುಣಿಸಲಿ ಅವ್ರಿಗೆಲ್ರಿಗೂ ಅಂತ ಕೇಳ್ಕೊಳ್ತಾ ಎಲ್ಲರೂ ನನ್ನ ಚಾನಲ್ನ ನೋಡ್ತಾ ಇರಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡಿ. ವೀರಭದ್ರೇಶ್ವರ ವೇಷಧಾರಿಯಾಗಿದ್ದವರೇ ವಿಭೂತಿಯನ್ನು ಬಳದ್ರು. ನಮ್ಮ ಮನೆಯವರು ಮತ್ತು ಅವ್ರ ಗೆಳೆಯರು ಸೇರಿಕೊಂಡು ಅವರಿಗೆ ವಿಭೂತಿ ಭಸ್ಮನ ಪೌಡ್ರ್ ಮಾಡಿ ಅವರಿಗೆ ಶಾಂತಿ ಮಾಡಿದರು. ಯಾಕಂದರೆ ಅವರು ಫುಲ್ಲು ಆ ದೇವರ ಒಡಪು ಎಲ್ಲ ಹೇಳಿ ಚೆನ್ನಾಗಿ ಜೋರಾಗಿ ನೃತ್ಯ ಮಾಡಿದ್ರಿಂದ ಅವ್ರನ್ನ ಶಾಂತಗೊಳಿಸ್ಬೇಕು ಅಂತ ಭಸ್ಮನ ಅವ್ರ ಮೇಲೆ ಸುರುವಿದ್ರು. ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮರಳಿ ನಮ್ಮೂರಿಗೆ ಹೊರಟ್ವಿ. ದಾರಿಯಲ್ಲಿ ಹೋಗ್ತಾ ಇದು ವೀರಭದ್ರೇಶ್ವರ ಸ್ವಾಮಿ ಪಾದಗಟ್ಟೆ, ಅರಳಿ ಮರ. ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ. ಹೀಗೆ ಇತ್ತು ನೋಡಿ ಇವತ್ತಿನ ನನ್ನ ವ್ಲಾಗು. ಇದು ಮತ್ತು ಬೆಂಗಳೂರು ರೋಡು ಎನ್ ಎಚ್ ಬಂದ್ವಿ ನಾವು ಎನ್ ಎಚ್ಗೆ. ನೋಡಿ ಇದು ಮರಬದ ಗ್ರಾಮದ ತೋಟ ಹೊಲಗಳು, ರಾಗಿ ಮತ್ತು ಗುರಾಳು ಹಾಕಿದ್ದಾರೆ ಜನ, ತೆಂಗಿನ ಮರ ಇದ್ದಾವೆ. ಈ ವರ್ಷ ಎಲ್ಲ ಕಡೆಯೂ ಬೆಳೆ ತುಂಬ ಚೆನ್ನಾಗಾಗಿದೆ. ಎಲ್ಲ ಭಗವಂತನ ಕೃಪೆ, ಭಗವಂತ ಯಾವಾಗಲೂ ಎಲ್ಲರನ್ನೂ ಕ್ಷೇಮವಾಗಿಟ್ಟಿರಲಿ ಅಂತ ನಾನು ಸದಾ ಬಯಸೋಳು, ಬಯಸ್ತಾನೆ ಇರ್ತೀನಿ. ಹೀಗೆ ನನ್ನ ವಿಡಿಯೋ ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತ ಮತ್ತೊಮ್ಮೆ ಎಲ್ಲರಲ್ಲೂ ಕೇಳ್ಕೊಳ್ತಾ ಹೊರಟ್ವಿ ನಾವು. ಇಲ್ಲಿ ಆನ್ the way ಒಂದು ಫ್ಯಾನ್ ರೆಕ್ಕೆ ತೊಗೊಂಡ್ಬಿಟ್ಟು, ವಿದ್ಯುತ್ ತಯಾರು ಮಾಡೋ ಫ್ಯಾನ್ ರೆಕ್ಕೆನ ತೊಗೊಂಡ್ಬಿಟ್ಟು ಲಾರೀಲಿ ಇಟ್ಕೊಂಡು ಹೋಗ್ತಾ ಇದ್ದರು. ಅದನ್ನು ವಿಡಿಯೋ ಮಾಡ್ತಾ ಇದ್ದೆ. ನಮ್ಮ ಮನೆಯವರು ಎಂಥ ವಿಡಿಯೋ ನಿಂದು ಅಂತ ಏನೋ ಗುನುಗುನುತ್ತಾ ಇದ್ದರು. ಇದು ಕೂಡ್ಲಿಗಿ ರಸ್ತೆ ಅಂತ ಬಂತು ನೋಡಿ ಬೋರ್ಡು. ಈ ಕಡೆ ರೈಟ್ ಸೈಡು ಒಳಗಡೆ ಹೋದರೆ ನಮ್ಮೂರು. ಅಲ್ಲಿಂದ ನಾವು ತರಕಾರಿ ತೊಗೊಂಡು ಮನೆಗೆ ವಾಪಸ್ಸಾದ್ವಿ. ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹೀಗೆ ನನ್ನ ವಿಡಿಯೋ. ಧನ್ಯವಾದಗಳು ಎಲ್ರಿಗೂ.